ಅಸ್ಲಾಂಕುಮ್ ವರಹುಲ್ಲಾ ವಬರಕಾತು ಅಲ್ಹಮ್ದು ಇಲ್ಲ ಅಲ್ಹಮ್ದು ಇಲ್ಲ ಸರ್ವಸ್ತೋತ್ರ ಉಲ್ಲಾಹನಿಗೆ ಉಪವಾಸವನ್ನು ಲೆಕ್ಕಿಸದೆ ಇವತ್ತಿನ ಉಲಮಾಗಲು ಕರೆ ಕೊಟ್ಟಂತ ಕಾಲ್ನಡಿಗೆ ಜಾತಾಗೆ ಎಲ್ಲ ಸಂಘಟನೆಯ ನಾಯಕರು ಕಾರ್ಯಕರ್ತರು ಬಂದಿದ್ದಾರೆ ಅವರಿಗೆ ಕೃತಜ್ಞತೆ ಹೇಳಲು ಮಾತುಗಳಿಲ್ಲ ಅಲ್ಲಾಹು ಸ್ವೀಕರಿಸಲಿ ಎಂಬುದು ಆ ಮಾತ್ರವಾಗಿದೆ ಕೃತಜ್ಞತೆ ಸಮುದಾಯಕ್ಕೆ ಮಾರಕವಾಗುವಂತಹ ವಕ್ ಬಿಲ್ಲಿನ ವಿರುದ್ಧ ಇಲ್ಲಿ ಪ್ರತಿಭಟಿಸಲು ಕಾಲ್ನಡಿಗೆ ಜಾಥಾ ಇಲ್ಲಿ ಉಲೆಮಾಗಲು ಜಾಥಾ ಮಾಡುತ್ತಾರೆಂದು ಕೇಳಿದ ತಕ್ಷಣ ದೂರದ ಸುಳ್ಯದಿಂದ ಬೆಳ್ತಂಗಡಿಯಿಂದ ಅದೇ ರೀತಿ ಉಡುಪಿ ಕಡೆಯಿಂದ ಎಲ್ಲ ಬಂದಂತಹ ಕಾರ್ಯಕರ್ತರಿದ್ದಾರೆ ಅದರಲ್ಲೂ ವಿವಿಧ ಸಂಘಟನೆಯ ನಾಯಕರು ನನಗೆ ನನ್ನ ಮನಸ್ಸಿಗೆ ಮುದ ನೀಡಿದಂಥ ನನ್ನ ಮನಸ್ಸಿಗೆ ಸಂತ ಸಂತೋಷಗೊಳಿಸಿದಂಥ ಒಂದು ವಾತಾವರಣವಾಗಿತ್ತು ಇವತ್ತಿನ ಕಾರ್ಯಕ್ರಮ ಈ ಜನೋಸ್ತವ ನೋಡಿ ಅಲ್ಲ ಆ ಜನೋಸ್ತಮದಲ್ಲಿ ವಿವಿಧ ಸಂಘಟನೆಯ ಟಾಪ್ ಲೀಡರ್ಸು ಉನ್ನತ ಮಟ್ಟದ ನಾಯಕರೆಲ್ಲ ಸಭಾಂಗಣದಲ್ಲಿ ಬಂದಿದ್ದರು ಅದೇ ರೀತಿ ಕೆಲವು ರಾಜಕೀಯ ನಾಯಕರು ಎಲ್ಲರೂ ಉಲೆಮಾಗಲೊಂದಿಗೆ ಸಾಥ್ ಕೊಟ್ಟು ನಾವು ಇದ್ದೀವಿ ಸಮುದಾಯದ ಸೇವೆಯಲ್ಲಿ ಸಮುದಾಯದ ವಿಚಾರ ಬಂದಾಗ ನೀವು ರೋಡಿ ಬೀದಿಗೆ ಇಳಿಯುವುದಾದರೆ ನಾವು ನಿಮ್ಮೊಟ್ಟಿಗಿದ್ದೇವೆ ಎಂಬ ಒಂದು ದೊಡ್ಡ ಹಿಮ್ಮತ್ತಿನ ಒಂದು ದೊಡ್ಡ ಶಕ್ತಿಯಾಗಿತ್ತು ಇವತ್ತಿನ ಕಾರ್ಯಕ್ರಮ ವಿವಿಧ ನಾನು ಸಂಘಟನೆ ಯಾವ ಸಂಘಟನೆ ಹೆಸರಲ್ಲಿ ಇಚ್ಛಿಸ್ತಾ ಇಲ್ಲ ನಮ್ಮ ಮುಸ್ಲಿಂ ಸಮುದಾಯದ ಹಲವಾರು ಸಂಘಟನೆಗಳ ನಾಯಕರು ನನ್ನೊಂದಿಗೆ ಕುಶಲೋಪರಿ ನಡೆಸಿದರು ಅವರೆಲ್ಲ ಸಭಾಂಗಣದಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ಉಲಮಾಗಲ ಸೇವಕರಾಗಿ ಅವರು ನಿಂತಿರುವುದು ನೋಡುವಾಗ ನಿಜಕ್ಕೂ ನನ್ನ ಈ ಸಮುದಾಯದೊಂದಿಗೆ ನಮ್ಮ ಈ ಸಮುದಾಯದೊಂದಿಗೆ ಅಭಿಮಾನದ ಪರಾಕಾಷ್ಟೆ ನನಗೆ ಎದ್ದು ಬಂತು ಇದಾಗಿದೆ ನಮ್ಮ ಪ್ರೌಢಿ ಇದಾಗಿದೆ ನಮ್ಮ ಸಮುದಾಯದ ಒಗ್ಗಟ್ಟು ಇದಾಗಿದೆ ಈ ಸಮುದಾಯ ಯಾವ ಹಂತದಲ್ಲೂ ನಾವು ಸಮುದಾಯದ ವಿಚಾರ ಬಂದಾಗ ನಾವು ಒಟ್ಟಾಗ್ತೇವೆ ಎಂಬುದಕ್ಕೆ ಒಂದು ದೊಡ್ಡ ನಿದರ್ಶನವಾಗಿತ್ತು ಇವತ್ತಿನ ಕಾರ್ಯಕ್ರಮ ಯಾವ ಸಂಘಟನೆಗೂ ನಾವು ಪ್ರತ್ಯೇಕವಾಗಿ ಲೆಟರ್ ಕೊಟ್ಟಿಲ್ಲ ಆಹ್ವಾನ ಕೊಟ್ಟಿಲ್ಲ ಆದರೂ ಇದು ಸಮುದಾಯದ ವಿಚಾರ ಅಂತ ಹೇಳಿ ಉಲೆಮಾಗಲ ಆ ಕಾಲ್ನಡಿಗೆಯೊಂದಿಗೆ ನಾವು ನಡೆಯುತ್ತೇವೆ ಎಂದು ಹೇಳುತ್ತಾ ಉಪವಾಸವನ್ನು ಲೆಕ್ಕಿಸದೆ ನನಗೆ ಅನಿಸ್ತಾ ಇದೆ ಇವತ್ತು ಮಂಗಳೂರಿನ ಬಿಸಿಲಿನ ಧಗೆ ನನಗೆ ಭಾಷಣ ಮಾಡಲಿಕ್ಕೆ ಆಗಲಿಲ್ಲ ಅಷ್ಟು ಬಿಸಿಲದಗೆಯಿತು ಆ ಬಿಸಿಲನ್ನು ಲೆಕ್ಕಿಸದೆ ಸರಿಸುಮಾರು ಒಂದೂವರೆ ಗಂಟೆ ಆ ಬಿಸಿಲಿನಲ್ಲಿ ನಿಂತ ನನ್ನ ಪ್ರೀತಿಯ ಕರುಳ ಕರುಳಿನ ಕುಡಿಗಳಾದ ನನ್ನ ಸ್ನೇಹಿತರೆ ನಿಮಗೆಲ್ಲ ಅವನು ಎಲ್ಲ ವಿಧ ದೀರ್ಘಾಯುಷ ಆಫ್ಯತನ್ನು ನೀಡಲಿ ನಿಮಗೆ ಹಿಮ್ಮತ್ತು ನೀಡಲಿ ನಮಗೆಲ್ಲರಿಗೂ ಅಲ್ಲವನು ದೀರ್ಘಾಯುಷ ಮತ್ತು ಆಫ್ಯತನ್ನು ನೀಡಲಿ ಇನ್ನೂ ಸಮುದಾಯದ ಇಂತಹ ಕಾರ್ಯಕ್ರಮಗಳಲ್ಲಿ ನಮಗೆ ಪಾಲ್ಗೊಳ್ಳಲು ಅದ ಅದರಲ್ಲಿ ಒಬ್ಬ ಸೇವಕನಾಗಿ ದುಡಿಯಲು ಅಲ್ಲವ ನಮಗೆಲ್ಲರಿಗೂ ಆ ಕರುಣಿಸಲಿ ತೌಫಿಗೆ ನೀಡಲಿ ಎಂದು ಹಾರೈಸುವುದರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮದ ದಿಕ್ಕು ತಪ್ಪಿಸಲು ಹಲವು ಅಪಪ್ರಚಾರಗಳು ನಡೆದಿದೆ ನಿಮಗೆ ಗೊತ್ತಿದೆ ವೈಯಕ್ತಿಕವಾಗಿ ನನ್ನ ವಿರುದ್ಧ ನಿನ್ನೆ ಒಂದು ಪತ್ರಿಕೆ ಇಲ್ಲ ಸಲ್ಲದ ಸುಳ್ಳು ವರದಿಯನ್ನು ನೀಡಿತ್ತು ಆ ಸುಳ್ಳು ವರದಿಯಲ್ಲಿ ಒಂದು ಜಾಗವನ್ನೇ ನಾನು ಮಾರಾಟ ಮಾಡಿದ್ದೇನೆ ವಕ್ಫ್ ಜಾಗ ಮಾರಾಟ ಮಾಡಿದ್ದೇನೆ ಎಂದು ಸುಳ್ಳು ವರದಿಯನ್ನು ನಿನ್ನೆ ಕೊಟ್ಟಿತ್ತು ಅದರ ಉದ್ದೇಶ ಅವರ ಷಡ್ಯಂತರ ಅವರ ಪಿತೂರಿ ಎಲ್ಲವನ್ನು ನಮ್ಮ ಮಂಗಳೂರಿನ ಬುದ್ಧಿವಂತ ಜನತೆ ಮನದಟ್ಟು ಮಾಡಿತು ಇದು ಪಿತೂರಿಯ ಭಾಗ ಇದು ಷಡ್ಯಂತರ ನಮ್ಮೊಳಗೆ ನಮ್ಮ ಕಮ್ಯುನಿಟಿಯಲ್ಲಿ ನಮ್ಮ ಸಮುದಾಯದಲ್ಲಿ ಇಂತಹ ಒಳ್ಳೆಯ ಬೆಳವಣಿಗೆಗಳು ನಡೆಯಲೇಬಾರದು ಒಲೆಮಾಗಲು ಒಗ್ಗಟ್ಟಾಗಬಾರದು ಒಲೆಮಾಗಲು ಒಗ್ಗಟ್ಟಾಗದೆ ಒಗ್ಗಟ್ಟಾದರೆ ನಮ್ಮ ಬೇಲೆ ಬೇಯಲ್ಲ ಎಂದು ಕೆಲವರು ತಿಳಿದುಕೊಂಡಿದ್ದರು ಅದು ಅವರೆಲ್ಲರಿಗೂ ಸಾಠಿಯಾಗುವ ರೀತಿಯಲ್ಲಿ ಅವರೆಲ್ಲರ ಸವಾಲನ್ನು ಎದೆಗಪ್ಪಿಸ ಎದೆಗಪ್ಪುವ ರೂಪದಲ್ಲಿ ಆ ಸವಾಲನ್ನು ಸ್ವೀಕರಿಸಿದ ನಿಮಗೆ ನಾನು ಅನಂತ ಅನಂತ ಸಲಾಮುಗಳನ್ನು ಹೇಳ್ತಾ ಇದ್ದೀನಿ ಏಕೆಂದರೆ ನಿನ್ನೆ ಆ ಪತ್ರಿಕೆ ಇಡೀ ವೈರಲ್ ಅಪ್ ಮಾಡಿದರು ಆ ಪತ್ರಿಕೆಯಲ್ಲಿ ಏನು ಆ ಕೇಸ್ ಏನು ಆ ಕೇಸಿನ ಆ ಸತ್ಯಾಸತ್ಯತೆ ಏನು ಅದೂ ನೋಡದೆ ಏನೆಲ್ಲ ಪರಿಬೇಕೋ ಏನೆಲ್ಲ ವಯಸ್ಸು ಅದೆಲ್ಲ ಬಿಟ್ಟಾಯಿತು ಬಾಲಿಮಾಗಿ ಒಗ್ಬು ಜಾಗವನ್ನೇ ಮಾರಾಟ ಮಾಡಿದ್ದಾರೆ ಅಂತ ಒಕ್ ಜಾಗ ಮಾರಾಟ ಮಾಡೋದು ಬಿಡಿ ಮಾರಾಟ ಮಾಡಿದವರ ವಿರುದ್ಧ ಅವರ ವಿರುದ್ಧ ಸೆಟದು ನಿಂತ ನಿಂತು ಒಂದೂವರೆ ವರ್ಷದಲ್ಲಿ ಸಾವಿರಾರು ಎಕರೆ ಜಾಗ ಭೂ ಕಬಳಿಕರಿಂದ ಭೂ ಕಳ್ಳರಿಂದ ಮಾಫಿಯಾಗಳಿಂದ ವಾಪಸ್ ಒಕ್ ಬೋರ್ಡಿಗೆ ತಂದ ನಿಮ್ಮ ಸೇವಕನಾಗಿದ್ದೇನೆ ಈ ಮಾತಾಡ್ತಾ ಇರೋದು ಯಾವ ಸವಾಲುಗಳಾಗಿರಲಿ ಅವ ಯಾರೇ ನಮ್ಮ ಮುಂದೆ ಬಂದು ಮಾತಾಡಿದರು ಅದನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಬಹುದು ಈ ಕಮ್ಯುನಿಟಿಯ ಸೊತ್ತನ್ನು ಅಪಹರಿಸಿದಂತಹ ಕಬಳಿಕೆ ಮಾಡಿದಂತಹ ಜನರ ವಿರುದ್ಧ ಕಳೆದ ಹತ್ತು ವರ್ಷದಿಂದ ಹೋರಾಟ ಮಾಡಿದ್ದೇನೆ ಅಧ್ಯಕ್ಷನಾದ ನಂತರ ಒಂದೂವರೆ ವರ್ಷ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತು ಎಷ್ಟೆಲ್ಲ ಕೇಸುಗಳು ಅದು ನಮ್ಮ ಕಡೆಯಾಗಿದೆ ಎಂಬುದನ್ನು ನಾನೀಗ ಬಹಿರಂಗವಾಗಿ ಹೇಳಲಿಕ್ಕೆ ಇಚ್ಛಿಸ್ತಾ ಇಲ್ಲ ಏಕೆಂದರೆ ಅದು ಹೇಳುವಾಗ ಹಲವಾರು ಅಡ್ವರ್ಸ್ಗಳು ಹಲವಾರು ನೆಗೆಟಿವ್ಗಳು ನಕಾರಾತ್ಮಕ ಬೆಳವಣಿಗೆಗಳು ನಡೆಯುವುದರಿಂದ ಎಲ್ಲವನ್ನು ಇಲ್ಲಿ ಹೇಳಕ್ಕಾಗುವುದಿಲ್ಲ ಆದರೂ ಈ ಷಡ್ಯಂತರ ಮಾಡುವ ಪಿತೂರಿ ಮಾಡುವ ಸಮುದಾಯದಲ್ಲಿ ಬಿಕ್ಕಟ್ಟು ಬಿಗ್ಗಟ್ಟು ಬಿಕ್ಕಟ್ಟು ಸೃಷ್ಟಿಸುವ ಇಂಥವರೊಂದಿಗೆ ಹೇಳಲಿಕ್ಕೆ ಇರೋದು ಯಾವುದಾದ್ರೂ ನಿಮಗಂತಹ ಒಂದು ಸಂಶಯ ಇದ್ದರೆ ಹತ್ತು ಎಕರೆ ಬಿಡಿ ಒಂದು ಇಂಚು ಭೂಮಿ ಎಲ್ಲಾದರೂ ನಮ್ಮ ಅಧಿಕಾರಾವಧಿಯಲ್ಲಿ ಆ ಕಡೆ ಈ ಕಡೆ ಆಗಿದೆ ನಾವು ತ ಮಾರಾಟ ಮಾಡೋದು ಬಿಡಿ ನಾನು ಮಾರಾಟ ಮಾಡೋದು ಬಿಡಿ ನಮ್ಮ ವಕ್ ಬೋರ್ಡಿನ ಯಾವುದಾದರೂ ಸದಸ್ಯರು ಅಥವಾ ನನ್ನ ಅಧಿಕಾರದಲ್ಲಿ ಇದ್ದಂಥ ಅಲ್ಲಿ ಯಾವುದಾದರೂ ಒಂದು ಆ ಕಡೆ ಕಡೆ ಆಗಿದೆ ಎಂದು ನನ್ನ ಮುಂದೆ ಹೇಳಿದರೆ ಸಾಕು ನೀವು ನೀವು ಪುರಾವೆ ತಕೊಂಡು ಬರುವಂಥ ಅಗತ್ಯ ಇಲ್ಲ ಅದೇ ರೀತಿಯಲ್ಲಿ ನೀವು ಯಾವುದೇ ವಿಧವಾದಂಥ ದಾಖಲೆನೂ ತೋರಿಸೋದು ಬೇಡ ಯಾಕೆಂದರೆ ನಾನೊಬ್ಬ ಅಲ್ಲ ದಾಖಲೆ ತೋರಿಸಿ ದಾಖಲೆ ತೋರಿಸಿ ಅಂತ ಹೇಳೋಕೆ ನನ್ನ ಮುಂದೆ ಹೇಳಿದರೆ ಸಾಕು ಇಂಥದ್ದು ನೀವು ಮಾಡಿದ್ದೀರಿ ಅಂತ ಹೇಳಿ ಯಾವುದಾದರೂ ಪತ್ರಿಕೆಗಳಲ್ಲಿ ಕೊಟ್ಟು ಅದೇ ಅಪ ಏನು ನಮ್ಮ ಸಮುದಾಯದ ಬಿಕ್ಕಟ್ಟನ್ನು ಸಮುದಾಯದ ಒಗ್ಗಟ್ಟನ್ನು ಇಲ್ಲದಾಗಿಸುವಂತಹ ಪ್ರಯತ್ನದಿಂದ ಏನೂ ಆಗಲ್ಲ ಅದು ನಮ್ಮ ಆಸರತೆಗೆ ಅದು ದೊಡ್ಡ ಒಂದು ಆಪತ್ತಾಗುತ್ತದೆ ವಿನಃ ಇದರಲ್ಲಿ ಯಾವುದೇ ಪ್ರಯೋಜನ ನಿಮಗೂ ಸಿಗಲ್ಲ ಈ ಸಮುದಾಯಕ್ಕೂ ಸಿಗಲ್ಲ ಶಾಫಿ ಸೈದಿಯನ್ನು ಆರೋಪಿ ಸ್ಥಾನದಲ್ಲಿ ನಿಂತು ನಿಲ್ಲಿಸಿ ಈ ಸಮುದಾಯಕ್ಕೆ ಏನು ಪ್ರಯೋಜನ ಇದೆ ಹೇಳಿ ಏ ನಾನು ಶಾಫೀಸ್ ಅದ್ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ ನಾಳೆ ಯಾರು ಬರ್ತಾರೆ ಆ ಒಗ್ಬೋರ್ಡಿಗೆ ಅಲ್ಲಿ ವಕ್ಬೋರ್ಡಲ್ಲಾದಂಥ ಹಗರಣ ಎಲ್ಲರಿಗೂ ಗೊತ್ತಿದೆ ಇಡೀ ಇಡೀ ಭಾರತಕ್ಕೆ ಗೊತ್ತಿದೆ ವಕ್ಬೋರ್ಡಲ್ಲಿ ಹಗರಣ ಆಗಿದೆ ಅಂತ ಆ ಹಗರಣವನ್ನು ನಿಲ್ಲಿಸೋಕೆ ಆ ಹಗರಣವನ್ನು ದೂರ ಮಾಡೋಕೆ ಆ ಹಗರಣ ಮುಕ್ತ ಒಂದು ಒಗ್ಬೋರ್ಡ್ ಮಾಡೋಕೆ ಕೆಲಸ ಮಾಡಿದ ವ್ಯಕ್ತಿ ನಾನು ಅದು ವಿರೋಧಿಗಳು ಹೇಳುತ್ತಾರೆ ಯಾರೆಲ್ಲ ನನ್ನ ವಿರೋಧ ಮಾಡಿದ್ದಾರೆ ಅವರು ಹೇಳುತ್ತಾರೆ ನಮ್ಮ ಅವ ಅಧಿಕಾರಾವಧಿ ಯಾವ ರೀತಿಯಲ್ಲಿತ್ತು ಅಲ್ಲರಿಗೂ ಗೊತ್ತಿರುವ ಹಾಗೆ ಮತ್ತೊಂದು ವಿಚಾರ ಅಂತೇಳಿದರೆ ನಮ್ಮನ್ನು ಒಂದು ಪಾರ್ಟಿಯ ವ್ಯಕ್ತಿಯನ್ನಾಗಿ ಮಾ ಮಾಡಿಸುವಂತಹ ಪ್ರ ಷಡ್ಯಂತ್ರ ಕೆಲವು ರಾಜಕಾರಣಿಗಳು ರಾಜಕಾರಣಿಗಳಂತ ಹೇಳಿದರೆ ಎಲ್ಲ ರಾಜಕಾರಣಿಗಳಲ್ಲ ಕೆಲವರು ಮಾಡಿದ್ದಾರೆ ಆದ್ರಿಂದ ನಾನು ಯಾವುದಕ್ಕೂ ಅದು ಅವರೆಲ್ಲರಿಗೂ ಉತ್ತರ ಇವತ್ತು ನಮ್ಮ ನನ್ನ ನೆಚ್ಚಿನ ಕಾರ್ಯಕರ್ತರು ಮಂಗಳೂರಿನ ಸಮುದಾಯ ಪ್ರೇಮಿಗಳು ಸಮುದಾಯದ ನಾಡಿ ಮಿಡಿತದಲ್ಲಿ ನಾವಿದ್ದೇವೆಂದು ಹೇಳುತ್ತಾ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನಮ್ಮ ಹುಲಮಾಗಲ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೇ ಅವರೆಲ್ಲರಿಗೂ ಉತ್ತರ ಅಂತ ನಾನು ನಾನು ತಿಳಿದುಕೊಳ್ಳುತ್ತಾ ಇದ್ದೇನೆ ಅದರೊಟ್ಟಿಗೆ ಆ ಪತ್ರಿಕೆಯ ವಿರುದ್ಧ ನಾನು ನಿನ್ನೆ ಮಾತನಾಡಬೇಕಾಗಿತ್ತು ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ವಿಧವಾದಂತಹ ತೊಂದರೆ ಆಗಬಾರದು ಯಾಕೆಂದರೆ ವಿರೋಧಿಗಳ ಪಿತೂರಿಗಳ ಷಡ್ಯಂತರಿಗಳ ಅವರ ದೊಡ್ಡ ಒಂದು ಕುತಂತ್ರವಾಗಿತ್ತು ಇವತ್ತಿನ ಕಾರ್ಯಕ್ರಮವನ್ನು ಅಲ್ಲೋಲ ಕಲ್ಲೋಲ ಮಾಡೋದು ಆದರೆ ಅದಕ್ಕಾಗಿ ನಿನ್ನೆ ಯಾವುದೇ ವಿಧವಾದಂಥ ಹೇಳಿಕೆ ಕೊಟ್ಟಿಲ್ಲ ಇವತ್ತು ಈ ಕಾರ್ಯಕ್ರಮ ಮುಗೀಲಿ ಅಂತೂ ನಾನು ಈ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಆ ಪತ್ರಿಕೆಯ ವಿರುದ್ಧ ಕಾನೂನು ಸಮರ ಈಗಾಗಲೇ ನಮ್ಮ ವಕೀಲರು ನೋಟಿಸ್ ಕಲಿಸೋಕೆ ಎಲ್ಲ ವ್ಯವಸ್ಥೆಯೂ ಮಾಡಿದ್ದಾರೆ ಇನ್ನು ಯಾರಿಗೂ ಇಂತಹ ಅವಮಾನ ಮಾಡುವ ಕಳ್ಳ ಸುಳ್ಳು ಹೇಳುವ ಅದೇ ರೀತಿಯಲ್ಲಿ ಸುಳ್ಳು ಅಪಪ್ರಚಾರ ಮಾಡುವ ಸುಳ್ಳು ಆರೋಪ ಮಾಡುವ ಅದು ಪತ್ರಿಕೆಯಾಗಿರಲಿ ಯಾವುದೇ ವ್ಯಕ್ತಿಗಳಾಗಿರಲಿ ಇನ್ನು ಅವರಿಗೊಂದು ಪಾಠ ಆಗಬೇಕು ಎಂಬ ರೀತಿಯಲ್ಲಿ ನಾವು ನಮ್ಮ ಕಾನೂನು ಸಮರವನ್ನು ಶಕ್ತಿಗೊಳಿಸಲು ತೀರ್ಮಾನಿಸಿದ್ದೇವೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇನ್ನೂ ನಾವು ನಿರೀಕ್ಷಿಸ್ತಾ ಇದ್ದೀವಿ ಉಲಮ ಒಕ್ಕೂಟದ ಪರವಾಗಿ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅಲ್ಲಾ ಸ್ವೀಕರಿಸಲಿ ದೀರ್ಘಾಯಚ ಮತ್ತು ಆಫ್ಯತೆ ನೀಡಲಿ ಎಂದು ದುವಾ ಮಾಡುತ್ತಾ ಅಸ್ಲಾಂ ವಲೈಕು ವರಹುಲ್ಲಾಕಾತು